ಎಲ್ರಿಗೂ ನಮಸ್ಕಾರ. ನೀವಾಗಲೇ ತಂಬ್ಲೈನಲ್ಲಿ ನೋಡಿರ್ತೀರ, R B I ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಇದು ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಭಾರತದಲ್ಲಿ ಹಣದ ವ್ಯವಸ್ಥೆ ಗೊಂದಲವಾಗಿತ್ತು. ಬ್ರಿಟಿಷ್ ಸರ್ಕಾರ ದೇಶಕ್ಕೆ ಒಂದು ದೊಡ್ಡ ಬ್ಯಾಂಕ್ ಬೇಕೆಂದು ನಿರ್ಧರಿಸಿತು. ಅದಾಗಿ ಸಾವಿರದ ಒಂಬೈನೂರ ಮೂವತ್ತೈದರ ಏಪ್ರಿಲ್ ಒಂದರಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹುಟ್ಟಿಕೊಂಡಿತು. ಮೊದಲು ಆರ್ ಬಿ ಐ ಖಾಸಗಿ ಬ್ಯಾಂಕ್ ಆಗಿತ್ತು. ಸ್ವತಂತ್ರ ನಂತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸರ್ಕಾರ ಆರ್ ಬಿ ಐಯನ್ನು ಸಂಪೂರ್ಣವಾಗಿ ತನ್ನ ಅಡಿಯಲ್ಲಿ ತೆಗೆದುಕೊಂಡಿತು. ಎರಡನೇ ಅಧ್ಯಯನದಲ್ಲಿ ದೇಶದ ಹಣದ ತಲೆಮನೆ, ಅಂದರೆ ಆರ್ ಬಿ ಐನ ಕೆಲಸ ಸರಳವಾಗಿ ದೇಶದ ಹಣಕ್ಕೆ ಜೀವ ಕೊಡುವುದು, ಶಕ್ತಿ ಕೊಡುವುದು, ಸುರಕ್ಷತೆ ಕೊಡುವುದು. ಆರ್ ಬಿ ಐನ ಪ್ರಮುಖ ಜವಾಬ್ದಾರಿಗಳು ಏನಂತ ಇದ್ದರೆ, ಮೊದಲನೇದಾಗಿ ನೋಟುಗಳನ್ನು ಮುದ್ರಿಸುವುದು, ಎರಡನೆಯದಾಗಿ ಎಲ್ಲ ಬ್ಯಾಂಕುಗಳನ್ನು ನಿಯಂತ್ರಿಸುವುದು, ಮೂರನೆಯದಾಗಿ ದೇಶದ ಬಡ್ಡಿ ದರ ನಿಗದಿಪಡಿಸುವುದು, ನಾಲ್ಕನೆಯದಾಗಿ ದೇಶದ ಚಿನ್ನ ಮತ್ತು ವಿದೇಶಿ ಮೌಲ್ಯ ಸಂಗ್ರಹಿಸುವುದು, ಐದನೆಯದಾಗಿ ಸಾಮಾಜಿಕ ಹಾಗೂ ಆರ್ಥಿಕ ಸ್ಥಿರತೆ ಕಾಪಾಡುವುದು. ಈ ಎಲ್ಲ ಕಾರ್ಯಗಳನ್ನು, ಜವಾಬ್ದಾರಿಗಳನ್ನು ನಡೆಸುವುದು ಆರ್ ಬಿ ಐನ ಪ್ರಮುಖ ಕಾರ್ಯಗಳಾಗಿರುತ್ತದೆ. ಅಧ್ಯಾಯ ಮೂರರಲ್ಲಿ ಮಾಯಾಯಂತ್ರ ನೋಟು ಮುದ್ರಿಸುವ ಅಧಿಕಾರ. ನಾವು ಬಳಸುವ ಹತ್ತರಿಂದ ಎರಡು ಸಾವಿರದವರೆಗೆ ಹೆಚ್ಚಿನ ನೋಟುಗಳನ್ನು ಮುದ್ರಿಸುವ ಅಧಿಕಾರ ಆರ್ ಬಿ ಐಗೆ ಮಾತ್ರ. ಒಂದು ನೋಟು ಮಾತ್ರ ಭಾರತ ಸರ್ಕಾರ ಮುದ್ರಿಸುತ್ತದೆ. ಪ್ರತಿ ನೋಟಿನ ಮೇಲೆ ಗವರ್ನರ್ ಸಿಗ್ನೇಚರ್, ಅದು ಆರ್ ಬಿ ಐ ಶಕ್ತಿಯ ಚಿಹ್ನೆ. ಅಧ್ಯಾಯ ನಾಲ್ಕರಲ್ಲಿ ಬ್ಯಾಂಕುಗಳ ರಕ್ಷಕ. ಯಾವ ಬ್ಯಾಂಕ್ ಹಣ ತೊರೆದು ಬಿಕ್ಕಟ್ಟು ಬಂದರೂ ಅದರ ಹಿಂದಿರುವ ಸಹಾಯಕ ಶಕ್ತಿ ಆರ್ ಬಿ ಐ. ಬ್ಯಾಂಕುಗಳಿಗೆ ಸಾಲ ನೀಡುವುದು ಆರ್ ಬಿ ಐನ ಒಂದು ಕರ್ತವ್ಯ. ಎರಡನೆಯದಾಗಿ ನಿಯಮವನ್ನು ಏರಿಸುವುದು. ಮೂರನೆಯದಾಗಿ ಜನರ ಹಣ ಸುರಕ್ಷಿತವಾಗಿರುವಂತೆ ನೋಡಿಕೊಳ್ಳುವುದು. ಇದು ಆರ್ ಬಿ ಐನ ಜವಾಬ್ದಾರಿಗಳು ಬ್ಯಾಂಕಿನ ಮೇಲೆ. ಮೂರನೆಯದಾಗಿ ದೇಶದ ಆರ್ಥಿಕ ಬೆಳವಣಿಗೆ, ದೇಶದ ದರ ಏರಿಕೆ ನಿಯಂತ್ರಿಸುವುದು, ಹಣದ ಹರಿವು ಸರಾಗವಾಗುವಂತೆ ಮಾಡಲು ಆರ್ ಬಿ ಐ ಬಡ್ಡಿದರ ನಿಗದಿಪಡಿಸುತ್ತದೆ. ಇದು ಆರ್ ಬಿ ಐನ ಪ್ರಮುಖ ಕಾರ್ಯಗಳು ಹಾಗೂ ಅದರ ಹುಟ್ಟಿದ ಇತಿಹಾಸಗಳನ್ನು ತಿಳಿಸುವುದು ಈ ವಿಡಿಯೋದಲ್ಲಿ ಕಂಡುಬಂದಿದೆ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.